ಮ್ಯಾನ್ ಆಫ್ the match ಆದ ನಂತರ ಭಾವುಕರಾದ Will Jacks ಅವರು ಗೆದ್ದ man of the match award ಅನ್ನು Virat Kohli ಅವರಿಗೆ ನೀಡಿ ಕೊಟ್ಟರು ಶಾಕಿಂಗ್ ಹೇಳಿಕೆ. Virat Kohli ಅವರ ಬಗ್ಗೆ Will Jacks ಅವರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Virat Kohli, Hardik Pandya ಹಾಗೂ Will Jacks ನಲ್ಲಿ ಯಾರು ಉತ್ತಮವಾದ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಆರ್ಸಿಬಿ ಹಾಗೂ ಗುಜರಾತ್ ನಡುವೆ ನಡೆದ ರೋಚಕವಾದ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಮೂರು ವಿಕೆಟ್ ಅನ್ನು ಕಳೆದುಕೊಂಡು ಇನ್ನೂರು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಗುಜರಾತ್ ನೀಡಿದ ಗುರಿಯನ್ನು ಬೆನ್ನಟ್ಟಿದ ಆರ್ಸಿಬಿ ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಪಂದ್ಯವನ್ನು ಒಂಬತ್ತು ವಿಕೆಟ್ನಿಂದ ಗೆದ್ದುಕೊಂಡಿತು. ಹಾಗೂ ಈ ಪಂದ್ಯದಲ್ಲಿ ಗುಜರಾತ್ ವಿರುದ್ಧ ಭರ್ಜರಿಯಾದ ಶತಕವನ್ನು ಬಾರಿಸಿ man of the match award ಅನ್ನು ಪಡೆದ Will Jacks ಅವರು ಪಂದ್ಯವನ್ನು ಗೆದ್ದ ನಂತರ ಮಾತನಾಡುವ ಮೂಲಕ, ಇಂದು ನಾನು ಐಪಿಎಲ್ ಕರಿಯರ್ನ ಮೊದಲ ಶತಕವನ್ನು ಬಾರಿಸಿದೆ ಹಾಗೂ ನಮ್ಮ ಆರ್ಸಿಬಿ ತಂಡ ಪಂದ್ಯವನ್ನು ಕೂಡ ಗೆದ್ದುಕೊಂಡಿತು. ಆದ್ದರಿಂದ ನಾನು ಬಹಳ ಸಂತೋಷವಾಗಿದ್ದೇನೆ. ಇವತ್ತಿನ ಬ್ಯಾಟಿಂಗ್ನ ಪಿಚ್ ಬಹಳ ಉತ್ತಮವಾಗಿತ್ತು. ಆದರೆ ನಮ್ಮ ತಂಡದ ಬೌಲರ್ಗಳು ಕೂಡ ಬಹಳ ಬಲಿಷ್ಠವಾದ ಬೌಲಿಂಗ್ ಅನ್ನು ಮಾಡಿದರು. ಏಕೆಂದರೆ ಈ ಪಿಚ್ ನಲ್ಲಿ ಇನ್ನೂರಕ್ಕಿಂತ ಹೆಚ್ಚು ರನ್ ಬಾರಿಸಬಹುದಿದ್ದ ಗುಜರಾತ್ ತಂಡವನ್ನು ತಡೆದರು. ಆದ್ದರಿಂದ ಗುಜರಾತ್ ನೀಡಿದ ಗುರಿಯನ್ನು ಬಹಳ ಸುಲಭವಾಗಿ ಬೆನ್ನಟ್ಟುವ ಮೂಲಕ ನಮ್ಮ ಆರ್ಸಿಬಿ ತಂಡ ಪಂದ್ಯವನ್ನು ಗೆದ್ದುಕೊಂಡಿತು. ಆದರೆ ನನ್ನ ಪ್ರಕಾರ ಇವತ್ತಿನ man of the match award Virat Kohli ಅವರಿಗೆ ಸಿಗಬೇಕಿತ್ತು. ಏಕೆಂದರೆ ಆರಂಭದಲ್ಲಿ ಬ್ಯಾಟಿಂಗ್ ಮಾಡಲು ಬಂದ ನಾನು ಬಹಳ ಸ್ಟ್ರಗಲ್ ಮಾಡುತ್ತಿದ್ದೆ, ಅದು ಸ್ಪಿನ್ನರ್ ಗಳಿಗಾಗಲಿ ಅಥವಾ ವೇಗದ ಬೌಲರ್ ಗಳಿಗಾಗಲಿ. ಆದರೆ ನಂತರ ನನ್ನೊಂದಿಗೆ ಬ್ಯಾಟಿಂಗ್ ಅನ್ನು ಆಡುತ್ತಿದ್ದ Virat Kohli ಅವರು ನನ್ನ ಬಳಿ ಬಂದು ನನಗೆ ಪ್ರೋತ್ಸಾಹ ನೀಡುವ ಮೂಲಕ ಟೈಮ್ ತೆಗೆದುಕೊಂಡು ಬಹಳ ಆರಾಮಾಗಿ ಆಡು ಎಂದು ಹೇಳಿದರು. ಮತ್ತು ಅಷ್ಟೇ ಅಲ್ಲದೆ ಯಾವ ಬೌಲರ್ಗೆ ಹೇಗೆ ಆಡಬೇಕೆಂಬ ಟಿಪ್ಸ್ ಅನ್ನು ಕೂಡ ನೀಡಿದರು. ಪಂದ್ಯದ ವೇಳೆ Virat Kohli ಅವರು ನೀಡಿದ ಟಿಪ್ಸ್ ಹಾಗೂ ಬೆಂಬಲದ ಕಾರಣವೇ ನಾನು ಇಂದು ಈ ರೀತಿಯಾದ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿ ಶತಕವನ್ನು ಬಾರಿಸುವಲ್ಲಿ ಯಶಸ್ವಿಯಾದೆ. ಆದ್ದರಿಂದ Virat Kohli ಅವರಂತಹ ಒಬ್ಬ ಲೆಜೆಂಡ್ ಆಟಗಾರನಿಗೆ ನಾನು ಇಂದು ಗೆದ್ದ man of the match award ಅನ್ನು ಅರ್ಪಿಸಲು ಬಯಸುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, Will Jacks ಅವರು ಮಾಡಿದ ಈ ಕೆಲಸ ನಿಮಗೂ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ ನಲ್ಲಿ Will Jacks ಅವರ ಈ ರೀತಿಯ ಒಳ್ಳೆ ಮನಸ್ಸಿಗಾಗಿ ಒಂದು ಹಾರ್ಟ್ ಇಮೋಜಿಯನ್ನು ಕಮೆಂಟ್ ಮಾಡಿ.